ಅವರಿಗೆ ಬೀಳ್ಬಹುದು ಅಂತ ನಾನು ಇದೆಲ್ಲ ಮಾಡಿದ್ದೀನಲ್ಲ ನಮ್ಮ ತಾಲೂಕಿನಲ್ಲಿ ಈ ತರ ಎಲ್ಲ ಕ್ರಾಷ್ಟಕ್ಕೂ ಮಾಡಿಕೊಂಡು ಚುನಾವಣೆ ನಡೆಸಬೋದಾಗಿತ್ತಲ್ಲ ಎಮ್ ಎಲ್ ಎ ಕ್ಯಾಂಡಿಡೇಟ್ ಒಂದು ಭಾವನೆಯಿಂದ ಈ ದೇಶಾದ್ಯಂತ ಎಲ್ಲ ಚುನಾವಣೆ ಈ ಥರ ಅಂತ ಒಂದು ಭಾವನೆ ಕೊಟ್ಟಿದ್ದಾರೆ ಅವ್ರಿಗೆ ಒಂದು ಸಂದೇಶ ರವಾನೆ ಮಾಡಿದ್ದಾರೆ ಏನಿದ್ರೆ ರಾಹುಲ್ ಗಾಂಧಿ ಅವರಿಗೆ ವಿರುದ್ವಾಗಲ್ಲ ಇದು ಕೇವಲ ಸಹಕಾರ ಇಲಾಖೆಯಲ್ಲಿ ಎಷ್ಟೋ ಅನುಕೂಲಗಳು ಮತ್ತು ಎಸ್ ಸಿ ಎಸ್ ಟಿ ಹಿಂದುಳಿದವರು ಈ ಥರ ಎಲ್ಲ ಇದ್ದಾಗಬೇಕು ಅಂತ ಹೇಳಿಬಿಟ್ಟು ಚುನಾವಣೆಯಲ್ಲಿ ಅವರು ಮೀಸಲಿರಲಿಲ್ಲ ಎಲ್ಲ ಸಹಕಾರ ಸಂಘಗಳಲ್ಲಿ ಎಲ್ಲ ಒಂದೇ ಸಾಮಾನ್ಯ ಅಂತ ಬರೋದು ಮತ್ತು ಬಡವರು ಬಗ್ಗೆ ಬಗ್ಗೆ ದಿನ ದರಿದ್ರಿಗೆ ಅಧಿಕಾರ ಸಿಕ್ತಿರ್ಲಿಲ್ಲ ಈ ಸಚಿವ ಸಂಪುಟದಲ್ಲಿ ನಾವು ಅನುಮೊಂದಿಗೆ ತರಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತು ಇಂಥವೆಲ್ಲ ಒಳ್ಳೊಳ್ಳೆ ಕಾರ್ಯಗಳನ್ನು ತರ್ತಾರೆ ಇವನ್ನೇನಾದರೂ ಮಾಡಿ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಅಂತ ಹೇಳಿಬಿಟ್ಟು ಕೆಲವರು ಇಂತಹ ಹೇಳಿಕೆಗಳನ್ನು ಕೊಟ್ಟು ಅವ್ರಿಗೆ ಈ ಥರ ಹೇಳಿದ್ದಾರೆ ಅದೇ ಜೈರಾಮ್ ರಮೇಶ್ರು ಮತ್ತು ಶಶಿ ಅಲ್ಲಿ ಡೆಲ್ಲಿನಲ್ಲೇ ಕುಳಿತು ರಾಹುಲ್ ಗಾಂಧಿ ವಿರುದ್ಧವಾಗಿ ಬಿ ಜೆ ಪಿ ಪರವಾಗಿ ಮಾತಾಡ್ತಾರೆ ಅವ್ರು ಯಾವ ತಿಳೋಕಾಯಿಸಿಲ್ವಾ ಅದೆಲ್ಲ ಗೊತ್ತು ಒಂದು ಪಕ್ಷ ಆದಮೇಲೆ ಪರ ವಿರೋಧ ಸಣ್ಣ ಪುಟ್ಟ ವ್ಯತ್ಯಾಸ ನಿದ್ದೆ ಇರುತ್ತೆ ಮತ್ತು ಈ ಥರ ರಾಜನ ಮಾತಾಡಿರೋದು ನಮ್ಮ ಕಾಂಗ್ರೆಸ್ ಪಾರ್ಟಿನಲ್ಲಿ ಎಲ್ಲ ವಿಚಾರ ತಿಳ್ಕೊಂಡು ಮುಂದೆ ಚುನಾವಣೆಯಲ್ಲಿ ಫೇಸ್ ಮಾಡಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ಥರ ಹೇಳಿದ್ದಾರೆ ಅದು ತಪ್ಪು ಭಾವನೆ ಅಲ್ಲ ಈಗ ನಮ್ಮ ಜಿಲ್ಲೆಯಲ್ಲಿ ಏಳು ಶಾಸಕರನ್ನ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಗೆಲ್ತಿದ್ದಾರೆ ಮತ್ತೆ ಅವ್ರ ಶ್ರಮ ಎಷ್ಟಿದೆ ಅಂತ ಎಲ್ಲರಿಗೂ ಗೊತ್ತು ಇಡೀ ರಾಜ್ಯಕ್ಕೂ ಗೊತ್ತು ಅವರು ಏನಾದರೂ ಮಿನಿಸ್ಟರ್ ಆಗಿದ್ದ ಬಗ್ಗೆ ಬಂದಿಲ್ಲ ಅವರು ಸೇರ್ಪಡೆ ಮಾಡಿಕೊಳ್ಳಿಲ್ಲ ಅಂತಂದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಎಮ್ ಎಲ್ ಎಗಳು ಈ ರಾಜಣ್ಣವ್ರ ಪರವಾಗಿ ಗೆಲ್ಲೋರು ಆದರೆ ಅವರು ತಂಗ ಅದೇ ರೀತಿ ಒಳಗೆ ಸಿದ್ದರಾಮಯ್ಯವ್ರು ಏನಿದ್ದಾರೆ ಈಗ ಈ ಉದ್ದಿಮೆ ಏನಿದೆ ಅದರಲ್ಲಿ ಬಣ ಇಲ್ಲ